ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ಪೊಲೀಸ್ ಠಾಣೆ ಮುಂಭಾಗದಲ್ಲಿರುವಂತಹ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನದ ಆಡಿಟೋರಿಯಂ ಹಾಲ್ನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಕೆಎಎಸ್ಎಸ್ ಕಾರ್ಯಾಗಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸರ್ಕಾರಿ ನೌಕರಿ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ನೂತನ ಜಿಲ್ಲಾಧ್ಯಕ್ಷರ ಪದಗ್ರಹಣ ಸಮಾರಂಭ ನಡೆದ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ನೂತನ ಜಿಲ್ಲಾಧ್ಯಕ್ಷರ ಪದಗ್ರಹಣ ಸಮಾರಂಭಕ್ಕೆ ಬೆಂಗಳೂರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ರಾಜ್ಯಾಧ್ಯಕ್ಷರಾದಂತಹ ಸಿಎಸ್ ಷಡಕ್ಷರಿರವರು ಉದ್ಘಾಟಿಸಿ ನಂತರ 2026ರ ಕ್ಯಾಲೆಂಡರ್ ಅನ್ನ ಬಿಡುಗಡೆಗೊಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾಧ್ಯಕ್ಷ ಕೆ ಹನುಮಂತರಾಯಪ್ಪ ಅವರು ಅಧ್ಯಕ್ಷತೆಯನ್ನ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ನಿವೃತ್ತ ತಹಶೀಲ್ದಾರ್ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ಎಚ್ ಬಾಲಕೃಷ್ಣರವರು, ನಿವೃತ್ತ ಜಿಲ್ಲಾಡಳಿತ ತಹಶೀಲ್ದಾರ್ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ಗಂಗಾಧರ್, ಜಿಲ್ಲಾ ನಿರ್ದೇಶಕರು ವಿ ರಂಗನಾಥ್ ಉಪಸ್ಥಿತರಿದ್ದರು. ಇನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗಿರಿಗೌಡ, ಖಜಾಂಚಿ ವಿವಿ ಶಿವರುದ್ರಯ್ಯ, ಗೌರವಾಧ್ಯಕ್ಷ ಬಸವರಾಜ್ ಎಸ್, ರಾಜ್ಯ ಕಾರ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಬಳ್ಳಾರಿ, ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ಸದಾನಂದ ನೆಲ್ಕುದ್ರಿ, ಗೌರವಾಧ್ಯಕ್ಷ ಶ್ರೀನಾಥ್ ಗೌಡ, ಸಿಎಸ್ ದೊಡ್ಡಬಳ್ಳಾಪುರ ಅಧ್ಯಕ್ಷ ರಾಜಶೇಖರ್ ಎಂಎಸ್, ನೆಲಮಂಗಲ ಅಧ್ಯಕ್ಷ ನಾಗೇಶ್ ಕೆಎನ್. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ನೂತನ ಜಿಲ್ಲಾಧ್ಯಕ್ಷರ ಪದಗ್ರಹಣ ಸಮಾರಂಭಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಯದರ್ಶಿ ಯತೀಶ್ ಕುಮಾರ್ ಎಲ್ಎಸ್, ಜಿಲ್ಲಾ ಖಜಾಂಚಿ ಉಮಾಶಂಕರ್ ಎಲ್ಎಂ, ರಾಜ್ಯ ಪರಿಷತ್ ಸದಸ್ಯ ನಾರಾಯಣಗೌಡ, ಜಿಲ್ಲಾ ಕಾರ್ಯಾಧ್ಯಕ್ಷ ಆದರ್ಶ್ ವೀರವರುಗಳು ಕಾರ್ಯಕ್ರಮಕ್ಕೆ ಆಗಮಿಸು ಗಣ್ಯರಿಗೆ ಇನ್ನಿತರರಿಗೆ ಸ್ವಾಗತವನ್ನ ಬಯಸಿದ್ರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ನೂತನ ಜಿಲ್ಲಾಧ್ಯಕ್ಷರ ಪದಗ್ರಹಣ ಸಮಾರಂಭಕ್ಕೆ ಬೆಂಗಳೂರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ರಾಜ್ಯಾಧ್ಯಕ್ಷರಾದಂತಹ ಸಿಎಸ್ ಷಡಕ್ಷರಿರವರು 2026ರ ಕ್ಯಾಲೆಂಡರ್ ಬಿಡುಗಡೆ ಮತ್ತು ಜ್ಯೋತಿ ಬೆಳಗಿಸಿ ಮಾತನಾಡಿದರು.
ಅಭಿನಂದನೆಯನ್ನ ಸಲ್ಲಿಸಲಾಗ್ತದೆ. ಅದೇ ರೀತಿ ನೂತನವಾಗಿ
ತಿರುಗಿ ಹಿಂಗ್ ತಿರ್ಕೊಂಡ.
ಸರ್, ಕೊಡಿ ಸರ್, ಕೊಡಿ, ಇಲ್ಲಿ ನೋಡಿ ಸರ್.
ಎಲ್ಲ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯಲ್ಲಿ ಬಹಳ ಸಂಖ್ಯೆಯಲ್ಲಿ ನಾವೆಲ್ಲ ನೌಕರರು ಕೂಡ ಸೇರಿದ್ದೇವೆ. ಹನುಮಂತರಾಯಪ್ಪನವರು ಬರೀ ಬಾಲಣ್ಣ ಗಂಗಣ್ಣನ ಹಿಡ್ಕೊಂಬೇಡಿ, ನಮ್ಮನ್ನೂ ಸ್ವಲ್ಪ ಹಿಡ್ಕೊಳ್ಳಿ ಅಂತ ಅಂದ್ರು. ಹಾಗಾಗಿ ನಿಮ್ ಮುಂದೆ ಭರವಸೆ ಕೊಡ್ತಾನೆ. ಹನುಮಂತರಾಯಪ್ಪನವ್ರಿಗೆ ಬಹಳ ತುಡಿತಾ ಇದೆ, ಮಿಡಿತಾ ಇದೆ, ಹಂಬಲ ಇದೆ. ಮತ್ತೆ ಹನುಮಂತರಾಯಪ್ಪನವ್ರ ಜೀವನದಲ್ಲಿ ನನ್ನ ನೆನ್ಪಿಡ್ಕೋಬೇಕು. ಇವತ್ತು ಅವ್ರು ಜಿಲ್ಲಾಧ್ಯಕ್ಷ ಆಗಿದ್ದಾರೆ ಅಂದ್ರೆ ಅದಕ್ಕೆ ಷಡಾಕ್ಷರನೇ ಕಾರಣ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತಾನೆ. ಅದಕ್ಕೆ ಮೊನ್ನೆ 2025 ಎಲೆಕ್ಷನ್ ಮುಂಚೆ 2 ತಿಂಗಳು ಮುಂಚೆ ಬಂದ್ರು. ಈ ಬಾಲಣ್ಣ ಹೆಂಗು ಹೋಗೋದು, ನಾನು ರಿಟೈರ್ಡ್ ಹತ್ರ ಇದ್ದೀನಿ, ಯಾವನಿಗೆ ಬೇಕು ಈ ಸಂಘ ಅಂತ ಕೈ ಬಿಟ್ಬಿಟ್ಟಿದ್ರು ಅವರು. ದೇವನಹಳ್ಳಿ ತಾಲೂಕು ಏನಿದೆ ಇದು ಇಲ್ಲೇ ಇರ್ಲಿ, ದೇವನಹಳ್ಳಿ ತಾಲೂಕು ಹಂಗೆ ಉಳಿಸ್ಬೇಕು ಅಂತ ಈ ಹನುಮಂತರಾಯಪ್ಪನವ್ರ ಆರ್ಗ್ಯುಮೆಂಟ್. ಏನ್ರಿ ಒಂದೊಂದೂವರೆ ಗಂಟೆ ಹಾಕೊಂಡು ಹುಚ್ಚಿಡಿಸ್ಬಿಟ್ರು ನನ್ಗೆ. ಏ ಬೇಡ ರೀ, ನಮ್ಮ ಮಾತು ಕೇಳ್ರಿ ಅಂದ್ರೆ, ಇಲ್ಲ ಸರ್ ಹಂಗೆ ಸರ್ ಹಿಂಗೆ ಸರ್ ಅಂತ ಇವ್ರನ್ನೆಲ್ಲ ಹುಡುಗರ್ನೆಲ್ಲ ಕರ್ಕೊಂಡ್ಬಂದು ತುಂಬಾ ಗಲಾಟೆ ಮಾಡಿ ಅದು ಇದು ಮಾಡಿದ್ರು. ನಾನು ಹೇಳಿದೆ ಮುಂದೆ ಒಳ್ಳೇದಾಗತ್ತೆ, ನಿಮ್ಗೆ ಗೊತ್ತಿಲ್ಲ, Devanahalli centre of the city ಇದೆ, ಅದಕ್ಕೆ ಮೊದಲು ನೆಲಮಂಗಲ ಅಂತ ಹಿಂದೆ 18ರಿಂದ ನೆಲಮಂಗಲ ಜಿಲ್ಲಾ ಕೇಂದ್ರ ಕೊಟ್ಟಿದ್ರು. ಈಗ ಇಲ್ಲಿ ಕೊಟ್ಟಿದ್ದೀವಿ DC office, ಇದು ಬೇಡ, ಇನ್ನು ಪರ್ಮನೆಂಟ್ ಆಗಿ ದೇವನಹಳ್ಳಿನೇ, ಯಾಕಂದ್ರೆ ಇದು ಕೂಡ ಅಲ್ಲೇ ಇರೋದ್ರಿಂದ ಅದು ಕೊಡಬೇಕು, ನೀವು ಮಾಡಕ್ಕಾಗಲ್ಲ ಅಂದ್ರೆ ದೊಡ್ಡಬಳ್ಳಾಪುರದ ರೆಡಿ ಇದಾರಪ್ಪ ಅಂತ ಹೇಳಿ ನಾನು ಅವ್ರಿಗೆ ಕೂಡ ಜೋರ್ ಮಾಡಿದೆ. ಅವತ್ತು ಸ್ವಲ್ಪ ಬೇಜಾರ್ ಮಾಡ್ಕೊಂಡು ಹೋದ್ರು. ಆದ್ರೆ ಇವತ್ತು ಅವ್ರಿಗೆ ಅನ್ಸುತ್ತೆ ಷಡಾಕ್ಷರ ನಿರ್ಣಯ ತೆಗೆದುಕೊಂಡಿದ್ದಕ್ಕೆ ನಾನು ಆಗಿದ್ರೆ ಬರೀ ತಾಲೂಕು ಅಧ್ಯಕ್ಷ ಆಗಿರ್ತಿದ್ದೆ, ಇವತ್ತು ಜಿಲ್ಲಾಧ್ಯಕ್ಷ ಆಗ್ಲಿಕ್ಕೆ ಕಾರಣ ಅನ್ನೋದು ಕೂಡ ಅವ್ರ ಮಾತುಗಳಲ್ಲಿ ಪ್ರಸ್ತಾಪ ಮಾಡಿದ್ರು ಹನುಮಂತರಾಯಪ್ಪನವರು. ಹಾಗೆ ನಮ್ಮ ಬಾಲಣ್ಣ ಗಂಗಣ್ಣ ಇಬ್ರು ಕೂಡ ತುಂಬಾ ಆತ್ಮೀಯರು ನಮ್ಗೇನು ಇವತ್ತಲ್ಲ. ಬಹುಶಃ ನಾನು ಈ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ವಿಚಾರದಲ್ಲಿ ನಮ್ಮ ಬಾಲಣ್ಣ ಏನ್ ಹೇಳ್ತಾರೆ ಅದು ವೇದವಾಕ್ಯ, ನಾವು ಯಾವತ್ತೂ ಇಲ್ಲ ಅಂದಿಲ್ಲ ಅವ್ರ ವಿಚಾರದಲ್ಲಿ. ಅವರಿಂದ ಬೆಂಗಳೂರಿಗೆ ಹೋದ್ರು ಅವರೇ ಅಧ್ಯಕ್ಷರು. ಅಧ್ಯಕ್ಷ ನಾನು ಬೆಂಗಳೂರಿಗೆ ಹೋಗಿದ್ದೀನಿ ಕಣ್ರಿ, ಯಾರ್ಗನ ಮಾಡಿ ಈ ಸುಮ್ನೆ ಇರೋಣ, ನೀನ್ ಯಾಕೆ ತಲೆ ಕೆಡ್ಸ್ಕೊತೀಯ, ನಾನೇ ತಾನೇ ಕೇಳೋದು, ವರ್ಷಕ್ಕೊಂದು ಕಾರ್ಯಕ್ರಮ ಮಾಡು, ಚೆನ್ನಾಗಿ ಎಲ್ಲಾನು ನೋಡ್ಕೋ, ನಿನ್ ಕೆಪಾಸಿಟಿ ಇದೆ ಮಾಡು ಅಂತ ಹೇಳಿ. ಬಹುಶಃ ಇಡೀ ರಾಜ್ಯದಲ್ಲಿ ನಾನು ಎಲ್ಲೂ ಅವಕಾಶ ಕೊಟ್ಟಿಲ್ಲ. ಟ್ರಾನ್ಸ್ಫರ್ ಹೋಗ್ತೀನಿ ಪ್ಲೇಸಿಗೆ ಸಬ್ಸ್ಟಿಟ್ಯೂಟ್ ಹಾಕೊಂಡಿದ್ವಿ. ಆದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮಾತ್ರ ಬೇರೆ ಕಡೆ ಹೋದ್ರು ಕೂಡ ತಾಲೂಕು ಅಧ್ಯಕ್ಷರಾಗಿ ಜಿಲ್ಲಾಧ್ಯಕ್ಷ ಕಂಟಿನ್ಯೂ ಮಾಡಿದ್ದು ಬಾಲಣ್ಣನ ಒಬ್ಬರು ಅನ್ನುವಂಥದ್ದನ್ನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಅವರು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನೋಡೋಣ ಮುಂದೆ. ಇದುವರೆಗೆ ನೋಡ್ಕೊಂಡಿಲ್ಲ, ಮತ್ತೆ ಗೊತ್ತಿರ್ಲಿ ಮತ್ತೇನಪ್ಪ ಬಾಲಣ್ಣ ಏನೋ ನೋಡ್ಕೊಂಡ್ಬಿಟ್ಟಿರ್ಬೇಕು ಅಂತ ಏನೋ ಇನ್ ಮುಂದೆ ಹೇಳಿದ್ದಾರೆ, ನೋಡೋಣ ಮುಂದೆ. ಹಾಗೆ ಗಂಗಣ್ಣ ಕೂಡ, ಅವರು ಕೂಡ ಹಿಂದೆ ಜನರಲ್ ಸೆಕ್ರೆಟರಿ ಆಗಿ ಜಿಲ್ಲಾ ಸಂಘದಲ್ಲಿ ಕೂಡ ಆಗುವಂತ ಸಂದರ್ಭ ಅವಾಗ್ಲೂ ಕೂಡ ನಾವ್ ಹೇಳಿದ್ವಿ, ಅವ್ರೇನ್ ಚುನಾವಣೆಯಲ್ಲಿ ಗೆದ್ದಿರ್ಲಿಲ್ಲ, ಬಟ್ ಬಹಳ ಆಕ್ಟಿವ್ ಆಗಿದ್ರು, ಬಹಳ ಇಂಟ್ರೆಸ್ಟ್, ಬಹಳ ಕಮಿಟ್ಮೆಂಟ್. ಹಾಗಾಗಿ ಒಳ್ಳೆ ರೀತಿಯಲ್ಲಿ DC ಆಫೀಸಲ್ಲಿ ಕೆಲಸ ಮಾಡೋರು ಒಬ್ರು ಲೀಡರ್ ನಮ್ಗೆ ಬೇಕಿತ್ತು. ಅವರನ್ನು ಕೂಡ ಆ ಒಂದು ಸಂದರ್ಭದಲ್ಲಿ ನಾವು ಕಂಟಿನ್ಯೂ ಮಾಡಿ ಒಂದು ವಿಶೇಷವಾದ ಅವಕಾಶವನ್ನ ನಾವು ಈ ಜಿಲ್ಲೆಯಲ್ಲಿ ಕೊಟ್ಟಿದ್ದೇವೆ ಎನ್ನುವಂಥದ್ದನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ನಮ್ಮ ಚೇತನ್ ಅವರು, ಹರಿರಾಮ್ ಅವರು, ಗಿರೀಶ್ ಅವರು, ಉಪಾಧ್ಯಕ್ಷಗಳೆಲ್ಲ ಕೂಡ ವೇದಿಕೆ ಮೇಲೆ ಇದ್ದಾರೆ, ರಾಜ್ಯ ಸಂಘದ ಪದಾಧಿಕಾರಿಗಳು ಕೂಡ ಇದ್ದಾರೆ. ವಿಶೇಷವಾಗಿ ಇವತ್ತು ಹನುಮಂತರಾಯಪ್ಪ ಅವ್ರ ಜೊತೆ ಒಂದು ಒಳ್ಳೆ ತಂಡ ಇದೆ. ವಿಶೇಷವಾಗಿ ನಮ್ಮ ಹುಡುಗ ಯತೀಶ್ ಕುಮಾರ್, ಉಮಾಶಂಕರ್, ನಾರಾಯಣ್ ಗೌಡ್ರು, ಆದರ್ಶ, ಇವ್ರು ನಾಲ್ಕು ಜನ ಹುಡುಗರು ಹೆಂಗೆ ಅಂದ್ರೆ, ನಾನ್ ನೋಡ್ದಂಗೆ ಇಡೀ ರಾಜ್ಯದಲ್ಲಿ ಒಂದು ಯೂನಿಟಿ, ಒಂದು ಆಕ್ಟಿವ್ ಮತ್ತೆ ಯಂಗ್ಸ್ಟರ್ ಇರುವಂತ ಟೀಮ್ ಇಲ್ಲಿದೆ ಅನ್ನೋದನ್ನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲ ವಿಚಾರದಲ್ಲೂ ಬಹುಶಃ ಹನುಮಂತರಾಯಪ್ಪನವ್ರು ಒಂಚೂರು ನೋಡಕ್ ಲೇಟ್ ಆದ್ರೂ ಪರವಾಗಿಲ್ಲ, ಇವ್ರು ನಾಲ್ಕು ಜನದಲ್ಲಿ ಬಹಳ ಆಕ್ಟಿವ್ ಇದಾರೆ ಇವರೆಲ್ಲ, ಒಬ್ರಿಗಿಂತ ಒಬ್ರು. ಮುಂದೆ ಹನುಮಂತರಾಯಪ್ಪನವ್ರು ರಿಟೈರ್ಡ್ ಆದ್ಮೇಲೆ ಇವ್ರುಗಳು ಬಿಡು, ಮುಗೀತು ನಿಮ್ ಕತೆ, ಹಂಗಿದಾರೆ ಇಲ್ಲಿ. ಸೊ ಖುಷಿ ಕೂಡ ಇದೆ. ಅಂದ್ರೆ ಸಂಘಟನೆಯಲ್ಲಿ ಈ ತರದ ಒಂದು ರಚನಾತ್ಮಕವಾಗಿರುವಂತಹ ಟೀಮ್ ಇದ್ರೆ ತುಂಬಾ ಸಂತೋಷ ಆಗುತ್ತೆ. ಯಾವುದೇ ಸಂದರ್ಭಗಳಿರ್ಲಿ ಒಟ್ಟಾಗಿ ಬರ್ತಾರೆ, ಒಗ್ಗಟ್ಟಾಗಿ ಕೂತ್ಕೊಳ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ಅಲ್ಲಿನ ನಾಲ್ಕು ಜನಕ್ಕೆ ಕೂಡ ನಾನು ವಿಶೇಷವಾಗಿರುವಂತಹ ಚಪ್ಪಾಳೆ ಮೂಲಕ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಟ್ ಲಿಟ್ರಲಿ ಹೇಳ್ಬೇಕಂದ್ರೆ, ನಾವ್ ಯಾತಕ್ಕಾಗಿ ಸಂಘಟನೆಗೆ ಬರಬೇಕು, ಯಾಕೆ ಈ ವ್ಯವಸ್ಥೆಗೆ ಬರಬೇಕು ಅಂದ್ರೆ, ನಮಗೆ ಒಂದು ಸ್ಫೂರ್ತಿ. ಈ ಸಂಘಟನೆಯಲ್ಲಿ ನಾನು ಸರ್ಕಾರದ ನಡುವೆ ಕೆಲಸ ಮಾಡಬೇಕು ಅಂದ್ರೆ ಈ ಸಂಖ್ಯೆ ನೋಡಿದ್ರೆ ನನಗೊಂದು ಸ್ಫೂರ್ತಿ ಬರ್ತದೆ. ನನ್ನಿಂದ ಒಂದು ದೊಡ್ಡ ಶಕ್ತಿ ಇದೆ, ನನ್ನಿಂದ ದೈತ್ಯ ಶಕ್ತಿ ಇದೆ. ನಾನು ವಿಚಾರವನ್ನ ಮಂಡಿಸಬೇಕಾದಾಗ ನನ್ನ ನೌಕರರ ಆಶೀರ್ವಾದವನ್ನು ಇಟ್ಕೊಂಡು ಅಲ್ಲಿ ಮಾತಾಡಬೇಕಾಗ್ತದೆ. ನಿನ್ನೆ ಒಂದು NPS meeting ಇತ್ತು, ನಾನು ಹೇಳ್ದೆ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾಧ್ಯಕ್ಷ ಕೆ ಹನುಮಂತರಾಯಪ್ಪರವರು ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿ, ಕ್ರಿಯಾಶೀಲ ಸದೃಢ ಹಿಡಿದು ಕೆಲಸವನ್ನ ಸಾಧಿಸುವವರೆಗೆ ಬಿಡದೆ ದೀಕ್ಷೆ ಪ್ರಾಮಾಣಿಕ ಸದಾ ನೌಕರರ ಕ್ಷೇಮಾಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸ್ತಾ ಇರುವಂತಹ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಷಡಕ್ಷರಿಯವರ ಅವಧಿಯಲ್ಲಿ ನಾನು ನಿಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿರೋದು ತುಂಬಾ ಸಂತೋಷದ ವಿಷಯವಾಗಿದೆ ಅಂತ ಹೇಳಿ ತಿಳಿಸಿದ್ರು. ನಿಮ್ಮ ಜಿಲ್ಲೆಯಲ್ಲಿ ಕೆಎಎಸ್ಎಸ್ ಆರೋಗ್ಯ ಸಂಜೀವಿನಿ ಯೋಜನೆ, ಈ ಯೋಜನೆಯನ್ನ ತುಂಬಾ ಯಶಸ್ವಿಯಾಗಿಸಲು ಇರುವಂತಹ ಹೆಚ್ಚಿನ ಆಸ್ಪತ್ರೆಗಳನ್ನ ನೋಂದಾಯಿಸುವಂತೆ ಮನವೊಲಿಸುವುದು ನಮ್ಮ ಕರ್ತವ್ಯವಾಗಿದೆ ಅಂತ ಹೇಳಿ ತಿಳಿಸಿದ್ರು. ನಾನು ತಾಲೂಕು ಸಂಘದ ಅಧ್ಯಕ್ಷನಾಗಿದ್ದಾಗ ದಾನಿಗಳ ಸಹಾಯದಿಂದ ನಿರ್ಮಿಸಿರುವಂತಹ ನೌಕರರ ಭವನ ಮತ್ತು ವಾಣಿಜ್ಯ ಮಳಿಗೆಗಳು ಸಂಘಕ್ಕೆ ಆದಾಯ ಬರುವಂತಿದೆ. ಈಗ ನಮ್ಮ ಜಿಲ್ಲಾ ಸಂಘಕ್ಕೆ ಹೆಚ್ಚಿನ ಸ್ಥಳಾವಕಾಶ ಬೇಕಾಗಿರೋದ್ರಿಂದ ಜಿಲ್ಲಾ ನೌಕರರ ಭವನವನ್ನ ನಿರ್ಮಿಸೋದು ನಮ್ಮ ಕನಸಾಗಿದೆ. ಈ ಕಾರ್ಯವನ್ನ ರಾಜ್ಯಾಧ್ಯಕ್ಷರು ಮತ್ತು ನಿಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ದಾನಿಗಳ ಸಹಾಯದಿಂದ ಆದಷ್ಟು ಬೇಗ ಪೂರ್ಣಗೊಳಿಸೋದು ನನ್ನ ಇಚ್ಛೆಯಾಗಿದೆ. ಜಿಲ್ಲೆಯಲ್ಲಿರುವಂತಹ ಯಾವುದೇ ನೌಕರರಿಗೂ ತೊಂದರೆಯಾದ್ರೆ ನಮ್ಮ ಸಂಘ ಅವರ ಹಿಂದೆ ನಿಂತು ಎಲ್ಲಾ ನೌಕರರ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸೋದು ನಮ್ಮ ಕರ್ತವ್ಯವಾಗಿದೆ ಅಂತ ಹೇಳಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾಧ್ಯಕ್ಷ ಕೆ ಹನುಮಂತರಾಯಪ್ಪರವರು ತಿಳಿಸಿದರು.
ಅಧಿಕಾರಿಗಳಿಗೂ, ಅಧ್ಯಕ್ಷರುಗಳಿಗೂ, ಜಿಲ್ಲಾ ಸಂಘದ ನಿರ್ದೇಶಕರುಗಳು, ಪದಾಧಿಕಾರಿಗಳಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಎರಡನೇದಾಗಿ, ನಾನು ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಲಿಕ್ಕೆ ರಾಜ್ಯ ಮಟ್ಟದಲ್ಲಿ ರಾಜ್ಯದ ನಾಯಕರುಗಳು ಆದಂತ ಷಡಕ್ಷರಿ ಸಾಹೇಬರವರ ಪ್ರೇರಣೆಯಿಂದ, ಅವರ ಅನುಗ್ರಹ ಆಶೀರ್ವಾದದಿಂದ ಅಂತಹ ಹೋರಾಟಗಾರ 25ಕ್ಕೂ ಹೆಚ್ಚಿನ ಆದೇಶ ಸುತ್ತೋಲೆಗಳನ್ನ ಹೊರಡಿಸಿದಂತಹ ರಾಜ್ಯಾಧ್ಯಕ್ಷರು ಅವರು ಈ ಹಿಂದಿನ ಅವಧಿನಲ್ಲಿ ರಾಜ್ಯಾಧ್ಯಕ್ಷ ಆದಂತಹ ಅವಧಿನಲ್ಲಿ ನಾನು ಅವ್ರ ಕೈ ಕೆಳಗಡೆ ಕೆಲಸ ಮಾಡುವಂತ ಭಾಗ್ಯ ಬರ್ಲಿಲ್ವಲ್ಲ ಅಂತ ನಾನು ಯೋಚಿಸ್ತಾ ಇದ್ದೆ. ಆಗ ಆ ಭಾಗ್ಯ ಬಂದಿದ್ರೆ ತಾಲೂಕು ಅಧ್ಯಕ್ಷನಾಗಿ ಬರ್ತಿತ್ತು ಅಷ್ಟೇನೆ I think. ಆದ್ರೆ ನಂತರದ ಅವಧಿನಲ್ಲಿ ದೇವನಹಳ್ಳಿ ತಾಲೂಕನ್ನ ನೀವು ತಾಲೂಕು ಸಂಘವನ್ನಾಗೆ ಉಳಿಸ್ಬೇಕು, ಜಿಲ್ಲಾ ಸಂಘವನ್ನಾಗಿ ಮಾರ್ಪಾಡು ಮಾಡಬೇಡಿ, ಇನ್ನೂ ಈ ಜಿಲ್ಲೆಗೆ ಕೇಂದ್ರ ಸ್ಥಾನ ಬಂದಿಲ್ಲ, ದಯಮಾಡಿ ತಾಲೂಕು ಸಂಘನೇ ಉಳಿಸ್ಬೇಕು ಅಂತ ರಾಜ್ಯಾಧ್ಯಕ್ಷರಲ್ಲಿ ನಾನು ಒಂದು ತಂಡವನ್ನ ಕರ್ಕೊಂಡೋಗಿ ಹೋರಾಟವನ್ನ ಮಾಡಿದೆ. ಆ ಸಂದರ್ಭದಲ್ಲಿ ಹೇಳಿದ್ರು ರಾಜ್ಯಾಧ್ಯಕ್ಷರು, ಮುಂದಿನ ದಿನಗಳಲ್ಲಿ ನೀನೇ ಜಿಲ್ಲಾಧ್ಯಕ್ಷ ಆದ್ರೂ ಅಚ್ಚರಿ ಪಡೋಂಥದ್ದಿಲ್ಲ, ನಿನ್ ಜಿಲ್ಲೆ ನಿನ್ನ ದೇವನಹಳ್ಳಿ ಜಿಲ್ಲೆ ಆಗ್ತಾ ಇರೋದು ನೀನ್ ಸಂತೋಷ ಪಡಬೇಕು, ನಿನಗೆ ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ ಹನುಮಂತರಾಯಪ್ಪ, ನೀನು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡ, ಜಿಲ್ಲಾ ಸಂಘ ಬೇರೆ ತಾಲೂಕ್ನವರಿಗೆ ಜಿಲ್ಲಾ ಸಂಘವನ್ನ ಕೊಟ್ಟು ನಿನ್ ತಾಲೂಕ್ ಸಂಘ ಅಂತ ಕೇಳ್ಕೊಂತೀಯಲ್ಲ, ಬೇಡ ಅಂತ ಅಂದ್ರು. ಅಂತ ಹಿರಿಯ ಅನುಭವಿಗಳ ಕೈ ಕೆಳಗಡೆ ನಾನು ಜಿಲ್ಲಾಧ್ಯಕ್ಷನಾಗಿ ರಾಜ್ಯಾಧ್ಯಕ್ಷರಾಗಿ ನಮ್ಮ ಷಡಕ್ಷರಿ ಸರ್ ಅವರು ಬಾಡಿಗೆ ಬರದೇ ಇರಂತ 70ರಿಂದ 80 ಸಾವಿರ ಬಾಡಿಗೆ ತಿಂಗಳಿಗೆ ಬರುವಂತಹ ಕೆಲಸವನ್ನ ನಿಮ್ಮ ಸಹಕಾರದಿಂದ ಮಾಡಿದ್ದೀನಿ ಅಂತ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಎರಡನೇ ಬಾರಿ ನಾನು ಮೊದಲನೇ ಬಾರಿ ತಾಲೂಕು ಅಧ್ಯಕ್ಷ ಆದಂತ ಸಂದರ್ಭದಲ್ಲಿ ಇಷ್ಟು ಅಂಗಡಿ ಮಳಿಗೆಗಳನ್ನ ಕಟ್ಟಿ ಆದಾಯ ಬರುವಂತ ಕೆಲಸವನ್ನ ಮಾಡಿದ್ರೂ ಕೂಡ ಸಹ ಎರಡನೇ ಬಾರಿಗೆ ನಾನು ತಾಲೂಕು ಅಧ್ಯಕ್ಷನಾಗಕ್ಕೆ ಸಮರ್ಥನಾಗಿದ್ರೂ ಸಹ ನನ್ನ ಆತ್ಮೀಯ ಸ್ನೇಹಿತರಾದಂತ ನಮ್ಮ ತಾಲೂಕು ಶಿರಸ್ತೇದಾರರಾಗಿದ್ರು ಬಾಲಕೃಷ್ಣ ಅವರು, ಬಾಲಣ್ಣವರು, ನಾನು ಅಧ್ಯಕ್ಷ ಆಗ್ಬೇಕು ಅಂತ ಮುಂದೆ ಬಂದಾಗ ಯಾವುದೇ ವಿರೋಧವನ್ನ ವ್ಯಕ್ತಪಡಿಸದೆ ನೀವು ಅಧ್ಯಕ್ಷರಾಗಿ ಖಂಡಿತ ಸರ್ಕಾರಿ ನೌಕರ ಸಂಘಕ್ಕೆ ದುಡಿಬೇಕು, ದುಡಿಯುವಂತರು ಮುಂದೆ ಬಂದಿದ್ದೀರಿ ನೀವಾಗಿ ಅಂತ ಅವ್ರನ್ನ ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಿದ್ರು. ಅವರು ಸಹ ಸಾಧನೆಯನ್ನ ಮಾಡಿದ್ರು. ಬಾಲಣ್ಣವರು ಸಹ ನಾನು ಏನು ನೆಲ ಮಾಡಿ ಇಲ್ಲಿ ಫೌಂಡೇಶನ್ ಹಾಕಿ ಕಟ್ಟಡನ 6 ಅಂಗಡಿ ಮಳಿಗೆಗಳನ್ನ ಕಟ್ಟಿಸಿದ್ದೆ, ಹಳೆ ಕಟ್ಟಡವನ್ನ ನವೀಕರಣಗೊಳಿಸಿದ್ದೆ. ಆ ನಂತರದಲ್ಲಿ ನಮ್ಮ ಬಾಲಣ್ಣನವರು, ದಯಮಾಡಿ ಬಾಲಣ್ಣವರು ಕೇಳಿಸ್ಕೊಬೇಕು ಸರ್, ಬಾಲಣ್ಣವರು ದಯಮಾಡಿ ಕೇಳಿಸ್ಕೊಬೇಕು. ನನ್ನ ನಂತರದ ದಿನಗಳಲ್ಲಿ ಇವಾಗ ದಯಮಾಡಿ ಕೇಳಿಸ್ಕೊಳ್ಳಿ ಬಾಲಣ್ಣವರೇ, ನನ್ನ ನಂತರದಲ್ಲಿ ದಿನದಲ್ಲಿ ನಾನು ಮೊದಲ ಬಾರಿಗೆ 13ರಿಂದ 19ರ ಅವಧಿನಲ್ಲಿ ಅಧ್ಯಕ್ಷನಾದಂತಹ ಸಂದರ್ಭದಲ್ಲಿ ನಂತರದ ಅವಧಿಗೂ 19-24ರ ಅವಧಿಗೆ ಅಧ್ಯಕ್ಷನಾಗ ಅರ್ಹತೆ ಇದ್ರೂ ಸಹ ನಾನು ನಮ್ಮ ಬಾಲಣ್ಣವ್ರಿಗಾಗಿ ನಾನು ಅಧ್ಯಕ್ಷ ಸ್ಥಾನವನ್ನ ತ್ಯಾಗ ಮಾಡಿದೆ. ನಾನು ಯಾವುದೇ ವಿರೋಧನ ವ್ಯಕ್ತಪಡಿಸದೆ ಅವರು ಅಧ್ಯಕ್ಷರಾದ್ರು. ನಾನು ಏನ್ ಸಾಧನೆ ಮಾಡಿದೆ ಅಷ್ಟೇ ಸಾಧನೆಯನ್ನು ಅವರು ಮಾಡಿದ್ದಾರೆ. ಖಂಡಿತ ಮೊದಲನೇ ಮಳೆಯಲ್ಲಿ ಒಂದು ಸುಸಜ್ಜಿತವಾದ ಒಂದು ಸಭಾಭವನ ನಿರ್ಮಾಣ ಮಾಡಿದ್ರು, ಜೊತೆಗೆ ಪಕ್ಕದಲ್ಲಿ 2 ಅಂಗಡಿ ಮಳಿಗೆಗಳನ್ನ ನಿರ್ಮಾಣ ಮಾಡಿದ್ರು.
ಆ ನಂತರದಲ್ಲಿ ಅವರು ಜಿಲ್ಲಾ ಅಧ್ಯಕ್ಷರು ಆದರು, ರಾಜ್ಯ ಉಪಾಧ್ಯಕ್ಷರು ಆದರು, ನಿವೃತ್ತರಾದರು. ಆವಾದ ನಂತರ ನಮ್ಮ ಗಂಗಾಧರಪ್ಪನವರು ಬಂದ್ರು. ಖಂಡಿತ ಅವರು ಮೂರನೇ ಮಹಡಿಯನ್ನ ಕಟ್ಟಕ್ಕೆ ಅವರ ಅವಧಿ ಅಲ್ಲೇ ನಿವೃತ್ತಿನ ಅಂಚಿನಲ್ಲಿತ್ತು. ಹಾಗಾಗಿ ಅವರ ಆದರೂ ಆ ಅಲ್ಪಾವಧಿನಲ್ಲಿ
ಈ ಸಭೆಯಲ್ಲಿ ನಾಲ್ಕು ತಾಲೂಕುಗಳು ಕಾರ್ಯದರ್ಶಿಗಳು, ಖಜಾಂಚಿ, ರಾಜ್ಯ ಪರಿಷತ್ ಸದಸ್ಯರು, ಪದಾಧಿಕಾರಿಗಳು, ನಿರ್ದೇಶಕರು, ನಿರ್ದೇಶಕರ ವೃಂದ, ಸಂಘಗಳ ಜಿಲ್ಲಾಧ್ಯಕ್ಷರು, ತಾಲೂಕುಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲಾ ನಿರ್ದೇಶಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲಾ ಅಧಿಕಾರಿಗಳು, ನೌಕರರ ವೃಂದ ಹಾಜರಿದ್ದರು.
ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನೆಲಮಂಗಲ ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥ ನಾಗೇಶ್ರವರೇ, ದೊಡ್ಡಬಳ್ಳಾಪುರ ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥ MS Rajashekhar ಅವರೇ, ನಿಕಟ ಪೂರ್ವ ಅಧ್ಯಕ್ಷರು, ನನ್ನ ಆತ್ಮೀಯರು ಆದಂತಹ ಮಾಜಿ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಮಾಜಿ ರಾಜ್ಯ ಉಪಾಧ್ಯಕ್ಷರು ಆದಂತ ನನ್ನ ನಿಮ್ಮ ನೆಚ್ಚಿನ ಬಾಲಣ್ಣ ಸರ್ ಅವರೇ, ಹಾಗೂ ಮತ್ತೋರ್ವ ನಿಕಟ ಪೂರ್ವ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥ ನಿವೃತ್ತ ತಹಶೀಲ್ದಾರ್ ಅವರು ಆದಂತ ನನ್ನ ನೆಚ್ಚಿನ ಆತ್ಮೀಯ ಸ್ನೇಹಿತರು ಆದಂತ ಗಂಗಾಧರಪ್ಪನವರೇ.
News Karnataka 1 TV ಸಂಪಾದಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.